ತಂದೆ ತಾಯಿ ತಂಗಿಯನ್ನೇ ಕೊಂದಂತ ಕಿರಾತಕ ಮೂವರನ್ನ ಕೊಂದು ಮನೆಯಲ್ಲೇ ಸಮಾಧಿ ಮಾಡ್ಬಿಟ್ಟ. ವಿಜಯನಗರ ಕೊಟ್ಟೂರಿನಲ್ಲಿ ಭೀಕರ ಘಟನೆ ನಡೆದಿರುವಂಥದ್ದು. ತನ್ನ ಹೆತ್ತ ತಂದೆ ತಾಯಿ ಮತ್ತೆ ಒಡ ಹುಟ್ಟಿದ ತಂಗಿಯನ್ನ ಕೊಂದಿದ್ದಾನೆ. ಇದಕ್ಕೆ ಕಾರಣ ಕೂಡ ಗೊತ್ತಾಗಿದೆ. ವಿಜಯನಗರ ಕೊಟ್ಟೂರಿನಲ್ಲಿ ನಡೆದಿರುವಂಥ ಭೀಕರ ಘಟನೆ ಇದು. ತಂದೆ ಭೀಮರಾಜ್, ತಾಯಿ ಜಯಲಕ್ಷ್ಮಿ, ತಂಗಿ ಅಮೃತ ಕೊಲೆ ಆದಂಥವ್ರು. ಮೂವರನ್ನ ಕೊಂದು ಸಮಾಧಿಯನ್ನ ಮಾಡಿದ್ದ. ಅದು ಮನೆಯಲ್ಲೇ ಸಮಾಧಿ ಮಾಡಿದ್ದಾನೆ. ಟೈಲ್ಸ್ ಎಲ್ಲ ಕಿತ್ತಾಕಿ ಗುಂಡಿ ತೋಡಿ ಅಲ್ಲೇ ಸಮಾಧಿ ಮಾಡಿದ್ದಾನೆ. ಅಕ್ಷಯ್ ಕುಮಾರ್ ಅನ್ನುವಂಥ ಪಾಪಿ ಮನೆಯ ಹಾಲ್ನಲ್ಲಿ ಸಮಾಧಿ ಮಾಡಿದ್ದ ರಾಕ್ಷಸ. ಕೊಲೆ ಮಾಡಿ ಕೊಲೆ ಮಾಡಿ ಬೆಂಗಳೂರಿಗೆ ಹೋಗಿದ್ದ. ಬೆಂಗಳೂರಿಗೆ ತೆರಳಿ ಮಿಸ್ಸಿಂಗ್ ಕೇಸನ್ನ ದಾಖಲು ಮಾಡ್ತಾನೆ. ಬೆಂಗಳೂರಿಗೆ ಬಂದ್ಬಿಟ್ಟು ಮಿಸ್ಸಿಂಗ್ ಕೇಸನ್ನ ಕೊಡ್ತಾನೆ. ಪ್ರಕರಣವನ್ನ ಭೇದಿಸಿ ಆರೋಪಿಯನ್ನ ಬಂಧಿಸಿದ್ದಾರೆ ಖಾಕಿ ಪಡೆ. ಸಾಕಷ್ಟು ಅನುಮಾನ ಬಂತು. ಇವನು ಕೊಟ್ಟಂತ ದೂರಿನಲ್ಲಿ ಹೇಳ್ತಾ ಇದ್ದಂಥ ಸ್ಟೇಟ್ಮೆಂಟ್ಗಳಲ್ಲಿ ಅನುಮಾನಗಳು ಬಂದೇ ಬರ್ತವೆ. ಯಾಕೆಂದ್ರೆ ಈತನಿಗೆ ಇದೊಂದೇ ಕೇಸ್ ಆಗಿರ್ಬೋದು. ಪೊಲೀಸರು ಇಂಥ ಸಾವಿರಾರು ಕೇಸ್ಗಳು ನೋಡಿರ್ತಾರೆ, ಗೊತ್ತಾಗುತ್ತೆ. ಕಂಪ್ಲೇಂಟ್ ಕೊಡುವಂಥ ಸಂದರ್ಭದಲ್ಲೇ ಆ ಭಾವನೆಗಳನ್ನ, ಮುಖವನ್ನ, ಮಾತನಾಡುವಂಥ ರೀತಿಯನ್ನ ನೋಡಿದಂಥ ಸಂದರ್ಭದಲ್ಲೇ ಕಳ್ಳ ಯಾರು, ಅಸಲಿ ಏನು, ನಕಲಿ ಏನು ಎಲ್ಲವೂ ಕಾಣಿಸ್ತಾ ಇರುತ್ತೆ. ಪೊಲೀಸರಿಗೆ ಅಲ್ಲೇ ಡೌಟ್ ಬಂದಿದೆ. ಬೆಂಗಳೂರಿಗೆ ಬಂದು ದೂರನ್ನ ಕೊಡುವಂಥ ಸಂದರ್ಭದಲ್ಲಿ ಮಿಸ್ಸಿಂಗ್ ಕಂಪ್ಲೇಂಟ್ ಕೊಟ್ಟಾಗ. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ವಿಜಯಪುರದ ಪ್ರತಿನಿಧಿ ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ ಗುರುರಾಜ. ಗುರುರಾಜ, ಈ ಪ್ರಕರಣದಲ್ಲಿ ಈತ ಸಿಕ್ಕಾಕೊಂಡಿದ್ದು ಹೇಗೆ, ಯಾವಾಗ ನಡೆದಿರುವಂತ ಘಟನೆ, ಏನ್ ಅಪ್ಡೇಟ್ ಸಿಗ್ತಾ ಇದೆ ಇದ್ರ ಬಗ್ಗೆ?
ಆ ಪೃಥ್ವಿರಾಜ್, ಇದು ವಿಜಯನಗರ ಜಿಲ್ಲೆ ಕೊಟ್ಟೂರಲ್ಲಿ ನಡೆದಿರ್ತಕ್ಕಂಥ ರಣಭೀಕರ ಒಂದು ರೀತಿಯ ಕೊಲೆ ಪ್ರಕರಣ ಇಡೀ ಕೊಟ್ಟೂರು ಪಟ್ಟಣವನ್ನು ಕೂಡ ಒಂದು ರೀತಿಯ ಬೆಚ್ಚಿ ಬೀಳಿಸಿರ್ತಕ್ಕಂಥದ್ದು. ಈತ ತಂದೆ ತಾಯಿ ಮತ್ತು ಸಹೋದರಿಯನ್ನ ಕೂಡ ಕೊಲೆಗೈದು ಈತ ಸಾಕಷ್ಟು ಈ ಪ್ರಕರಣದಲ್ಲಿ ಕತೆ ಕಟ್ಟಲಿಕ್ಕೆ ಕೂಡ ಸಾಕಷ್ಟು ಒಂದು ನಾಟಕ ಕೂಡ ಆಡಿರ್ತಕ್ಕಂಥದ್ದು. ಈತ ಇಲ್ಲಿ ಇದೇ ಜನವರಿ ಇಪ್ಪತ್ತೈದರಂದು ಮೂವರನ್ನು ಕೂಡ ಮನೆಯಲ್ಲೇ ಕೊಲೆ ಮಾಡಿ ಮನೆಯಲ್ಲಿ ಗುಂಡಿ ತೆಗೆದು ಅದನ್ನ ಮುಚ್ಚಿ ಹಾಕಿ ಅದಾದ ನಂತರ ಕೂಡ ಈತ ಇಪ್ಪತ್ತೇಳನೇ ತಾರೀಕಿಗೆ ಬೆಂಗಳೂರಿಗೆ ಕೂಡ ತೆರಳ್ತಾನೆ. ಬೆಂಗಳೂರಿಗೆ ತೆರಳಿದ ನಂತರ ಅಲ್ಲಿ ತಿಲಕ್ ನಗರ ಪೊಲೀಸ್ ಠಾಣೆಗೆ ಈತನೇ ಕೂಡ ಹೋಗಿ ನನ್ನ ತಂದೆ ತಾಯಿ ಮತ್ತು ನನ್ನ ಸಹೋದರಿ ಆಸ್ಪತ್ರೆಗೆ ಚಿಕಿತ್ಸೆಗಾಗಿ ಜಯದೇವ ಆಸ್ಪತ್ರೆಗೆ ಬಂದಿರತಕ್ಕಂಥದ್ದು. ಆದ್ರೆ ಇಲ್ಲಿ ನಾಪತ್ತೆ ಆಗಿದ್ದಾರೆ ಅನ್ನೋ ನಿಟ್ಟಿನಲ್ಲಿ ಅಥವಾ ಒಂದು ಮಿಸ್ಸಿಂಗ್ ಕೇಸನ್ನು ಕೂಡ ಕೊಡ್ಲಿಕ್ಕೆ ಮುಂದಾಗ್ತಾನೆ. ಆದ್ರೆ ಈತನ ಆತನ ನಡವಳಿಕೆ ಸಾಕಷ್ಟು ಸಂಶಯ ಮತ್ತು ಅನುಮಾನ ಕೂಡ ಅಲ್ಲಿ ಪೊಲೀಸರಿಗೆ ಕೂಡ ಕಾಣುತ್ತೆ. ಆದ್ರೆ ತೀವ್ರವಾದಂತಹ ವಿಚಾರಣೆ ಮಾಡತಕ್ಕಂಥ ಸಂದರ್ಭದಲ್ಲಿ ಈತ ಕೊಲೆ ಮಾಡಿರುವುದ್ರ ಬಗ್ಗೆ ಒಂದು ಬಾಯನ್ನ ಬಿಟ್ಟಿರ್ತಕ್ಕಂಥದ್ದು. ಅದಾದ ನಂತರ ಆ, ತಿಲಕ್ ನಗರ ಪೊಲೀಸರು ಇಲ್ಲಿ ವಿಜಯನಗರ ಎಸ್ ಪಿ ಒಂದು ಮಾಹಿತಿಯನ್ನು ಕೂಡ ಕೊಡ್ತಾರೆ. ಆ, ಈತ ಏನು ಆ, ಕೊಟ್ಟೂರು ಪಟ್ಟಣದಲ್ಲಿ ಹರಪನಹಳ್ಳಿ ರಸ್ತೆಯಲ್ಲಿರ್ತಕ್ಕಂಥ ಮನೆಯಲ್ಲಿ ಏನು ಬಾಡಿಗೆ ವಾಸ ಇರ್ತಾರೆ. ಮನೆಯನ್ನ ಪೊಲೀಸರು ತಕ್ಷಣ ನಿನ್ನೆ ಮಧ್ಯಾಹ್ನ ಪರಿಶೀಲನೆ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಇಡೀ ಮನೆಯ ಹಾಲ್ ಏನಿದೆ, ಹಾಲ್ನಲ್ಲಿ ಸಂಪೂರ್ಣವಾಗಿ ಟೈಲ್ಸ್ ಅನ್ನ ತೆಗೆದು ಅಥವಾ ಗುಂಡಿಯನ್ನ ತೋಡಿ ಮಣ್ಣು ಮುಚ್ಚಿರ್ತಕ್ಕಂಥದ್ದು ಕೂಡ ಇಲ್ಲಿ ಗೊತ್ತಾಗುತ್ತೆ. ಇಡೀ ಮನೆ ತುಂಬಾ ಕೂಡ ಸಾಕಷ್ಟು ಒಂದು ದುರ್ವಾಸನೆ ಕೂಡ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಮೃತದೇಹಗಳು ಕೂಡ ಇದೇ ಮಣ್ಣಿನಲ್ಲಿ ಊತಾಕಿರ್ತಕ್ಕಂಥ ಸಂಶಯ ಕೂಡ ಇರ್ತಕ್ಕಂಥದ್ದು. ಈಗಾಗಲೇ ತಿಲಕ್ ನಗರ ಪೊಲೀಸರು ಕೂಡ ಈತನನ್ನ ಆರೋಪಿ ಅಕ್ಷಯ್ ಏನಿದ್ದಾನೆ ಈತನನ್ನ ಈಗ ಕೊಟ್ಟೂರು ಪಟ್ಟಣಕ್ಕೆ ಕರೆ ತರ್ತಾ ಇದ್ದಾರೆ. ಇನ್ನೇ ಕೆಲವೇ ನಿಮಿಷಗಳಲ್ಲಿ ಕೂಡ ಈತನ ಈ ಸ್ಥಳಕ್ಕೆ ಕರೆತಂದು ಮಹಾಜರು ಮಾಡ್ತಕ್ಕಂಥದ್ದು. ಅದರ ಜೊತೆಗೆ ಸಹಾಯಕ ಆಯುಕ್ತ ಇರ್ತಕ್ಕಂಥ ಹರಪನಹಳ್ಳಿ ಸಹಾಯಕ ಸುರೇಶ್ ಕುಮಾರ್ ಜೊತೆಗೆ ತಹಸೀಲ್ದಾರ್ ಕೂಡ ಸ್ಥಳದಲ್ಲಿ ಬೀಡುಬಿಟ್ಟಿರ್ತಕ್ಕಂಥದ್ದು. ಈಗ ಆ ಗುಂಡಿ ಗುಂಡಿಯಲ್ಲಿ ಮೃತದೇಹಗಳನ್ನು ಕೂಡ ತೆಗಿತಕ್ಕಂಥ ಕೆಲಸ ಕೂಡ ಈಗ ನಡೆಯುತ್ತೆ. ಅದಾದ್ರೆ ಪ್ರಮುಖವಾಗಿ ಈತ ಈ ರೀತಿಯಾದಂತಹ ಭೀಕರ ರೀತಿಯಲ್ಲಿ ಕೊಲೆ ಮಾಡ್ಲಿಕ್ಕೆ ಏನು ಕಾರಣ ಅನ್ನೋ ಜೊತೆಗೆ ಮತ್ತೆ ಈ ಪ್ರಕರಣವನ್ನ ಮುಚ್ಚಿಲ ಹಾಕ್ಲಿಕ್ಕೆ ಯಾವ ರೀತಿ ರೀತಿಯ ಈತ ಸಂಚನ್ನ ನಡೆಸಿದ ಅನ್ನೋದು ಕೂಡ ಈಗ ಗೊತ್ತಾಗಬೇಕಾಗಿದೆ. ಆದ್ರೆ ಮೇಲ್ನೋಟಕ್ಕೆ ಈತ ಹಣಕಾಸಿನ ಒಂದು ಸಾಕಷ್ಟು ಒಂದು ಬಿಕ್ಕಟ್ಟು ಕೂಡ ಇತ್ತು. ಅದ್ರ ಜೊತೆಗೆ ಈತ ಏನು ಒಂದು ಟೈರ್ ರೀಬಟನ್ ಶಾಪ್ ಅನ್ನೇನು ಕೊಟ್ಟೂರಲ್ಲಿ ತೆಗೆದಿರ್ತಕ್ಕಂಥದ್ದು. ಈ ಹಿಂದೆ ಕೂಡ ಜಗಳೂರಲ್ಲಿ ಕೂಡ ಈತ ಟೈರ್ ರೀಬಟನ್ ಶಾಪ್ ಅನ್ನು ಕೂಡ ಓಪನ್ ಮಾಡಿ ಅಲ್ಲಿ ನಷ್ಟವನ್ನ ಹೊಂದಿದ್ದ. ಅದ್ರ ಜೊತೆಗೆ ಈತಗೆ ಸಾಕಷ್ಟು ಒಂದು I P L betting ಆಗಿರ್ಬೋದು, ಜೊತೆಗೆ ಗಾಂಜಾ ಡ್ರಗ್ಸ್ ಕೂಡ ಅಡಿಕ್ಟ್ ಆಗಿದೆ ಅನ್ನೋದು ಕೂಡ ಗೊತ್ತಾಗುತ್ತೆ.
ಓಕೆ
ಆ ನಿಟ್ಟಿನಲ್ಲಿ ಈ ರೀತಿಯಾದಂತಹ ಒಂದು ಕೃತ್ಯ ಮಾಡಲಿ ಮಾಡಿದ ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗುತ್ತೆ. ಜೊತೆಗೆ ಈ ಪೊಲೀಸರು ಕೂಡ ತಿಲಕ್ ನಗರ ಠಾಣೆಯಿಂದ ಕೊಟ್ಟೂರು ಠಾಣೆಗೆ ಒಂದು ಕೇಸು ಕೂಡ ವರ್ಗಾವಣೆ ಮಾಡಾಗುತ್ತೆ. ವರ್ಗಾವಣೆ ಆದ ನಂತರ ಪೊಲೀಸರು ತನಿಖೆ ನಡೆಸಿದ ನಂತರ ಯಾವೆಲ್ಲ ಕಾರಣಗಳಿಂದಾಗಿ ಇದು ಈ ರೀತಿಯಾದಂತಹ ಇಡೀ ಕುಟುಂಬ ಸದಸ್ಯರನ್ನ ಈ ರೀತಿಯಾಗಿ ಕೊಲೆ ಮಾಡಿದ ಅನ್ನೋದು ಕೂಡ ಗೊತ್ತಾಗಬೇಕಾಗಿದೆ. ಪೃಥ್ವಿರಾಜ್.
ಓಕೆ ಧನ್ಯವಾದ ಬಸವರಾಜ್ ನಿಮ್ಮೆಲ್ಲ ಮಾಹಿತಿಗಾಗಿ.